ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ಕಾರ.
ನಮಸ್ತೆ ಸರ್.
ಸರ್, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಹೌದು.
ಯಾವ್ದು ಐತ್ರಿ ಸರ್ ಕಾರ್ ಇದು?
ಅದು ಮಾರುತಿ ಇಗ್ನಿಸ್ ಗಾಡಿ ಸರ್.
ಮಾರುತಿ ಇಗ್ನಿಸ್ ಐತ್ರಾ?
ಇಗ್ನಿಸ್, ಹೌದು ಹೌದು.
ಓಕೆ, ಏನೈತ್ರಿ ಸರ್ ಮಾಡಲು?
2018 ಮಾಡೆಲ್.
2018 ಮಾಡಲು?
ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
Owner single sir.
First owner ಆಗೈತ್ರಿ, ತೊಗೊಳೋರು ಸೆಕೆಂಡ್ ಪಾರ್ಟಿ.
ಹೌದು ಹೌದು.
ರನ್ನಿಂಗ್ ಎಲ್ಲ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗ್ ಬರೀ 45,000 ಓಡಿದೆ ಅಷ್ಟೇ.
ಸರ್, 45,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹಾಂ, ಶೋರೂಮ್ ಹಿಸ್ಟ್ರಿ ಉಂಟು, ಹೌದು.
ಓಕೆ, ಎಲ್ಲ ಕೆಲಸ ಶೋರೂಮಲ್ಲೇ ಮಾಡಿಸಿದ್ರೆ ಗಾಡಿಗೆ?
ಶೋರೂಮಲ್ಲಿ ಮಾಡ್ತಾರೆ, ಹೌದು ಹೌದು.
ಇನ್ನು ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ರೆ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಟೈರು?
Tyre brand new.
ಹೊಸ ಹಾಕ್ಸಿದ್ರಾ?
ಹೌದು, ಬ್ರ್ಯಾಂಡ್ ನ್ಯೂ.
ಓಕೆ, ಸ್ಟೆಪ್ನಿ ಕೂಡ ಇದೆಯಾ?
ಸ್ಟೆಪ್ಪಿನ ಅನ್ಯೂಸ್ಡ್, ಯೂಸ್ ಆಗಲಿಲ್ಲ.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ ಸರ್?
ಎಲ್ಲ ಪರ್ಫೆಕ್ಟ್ ಉಂಟು ಸರ್, ಯಾವುದು ಟಚ್ ಗೀಚಪ್ ಏನು ಒರಿಜಿನಾಲಿಟಿ ಉಂಟು ಗಾಡಿ.
ಓಕೆ, ಅದೇ ಗಾಡಿ ಆಕ್ಸಿಡೆಂಟ್ ಆಗೋದು, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು, ಸಣ್ಣ ಪುಟ್ಟ ಮನೆ ಕೆಲಸ ಈ ಥರ ಏನೂ ಇಲ್ಲೇ ಇಲ್ಲ?
ಒರಿಜಿನಾಲಿಟಿ ಇಲ್ಲ. ಇಲ್ಲ ಸರ್, ಏನಿಲ್ಲ.
ಓಕೆ ರೀ, ಏನು ಬರ್ತದೆ ಸರ್ ತಮ್ಮ ಕೈಯಲ್ಲಿ ಮೈಲೇಜು?
ಮೈಲೇಜು ನಿಮಗೆ ಅದು 23, 22 plus.
Okay, fuel diesel ವೇರಿಯಂಟಾ?
Petrol, petrol.
Petrol variant ಐತ್ರಾ?
ಹೌದು ಹೌದು.
23 ತನಕ ಮೈಲೇಜ್ ಬರ್ತೈತೆ ರೀ?
23 ಮೈಲೇಜ್ ಬರ್ತದೆ ಲಾಂಗಲ್ಲಿ, ಮತ್ತು ಸಿಟಿಯಲ್ಲಿ ನಿಮಗೆ 21, 22 ಗ್ಯಾರಂಟಿ ಬರ್ತದೆ.
ಓಕೆ ರೀ ಸರ್, ಇನ್ನು ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಸರ್, ಮಾರುತಿ ಸುಜುಕಿ ಇಗ್ನಿಸ್ ಗಾಡಿ ಇರೋದ್ರಿಂದ 2018 ಫ್ಯೂಚರ್ಸ್ ಏನೇನು ಐತ್ರಿ ಸರ್ ಇಂಟೀರಿಯರ್ ಒಳಗಡೆ?
ಇಂಟೀರಿಯರ್ ನಿಮಗೆ ಇನ್ಬಿಲ್ಟ್ ಮ್ಯೂಸಿಕ್ ಸಿಸ್ಟಮ್ ಬರ್ತದೆ. ಫೋರ್ ಡೋರ್ ಪವರ್ ವಿಂಡೋ ಬರ್ತದೆ. ಎಲೆಕ್ಟ್ರಾನಿಕ್ ಅಡ್ಜಸ್ಟೇಬಲ್ ಮಿರರ್ ಬರ್ತದೆ. ಡ್ಯೂಯಲ್ ಏರ್ ಬ್ಯಾಗ್ ಉಂಟು, ABS ಉಂಟು. ಆಮೇಲೆ ನಿಮಗೆ ಸ್ಟೇರಿಂಗಲ್ಲಿ ಎಲ್ಲ ಕಂಟ್ರೋಲ್ ಉಂಟು, ಸ್ಟೇರಿಂಗ್ ಆಡಿಯೋ ಎಲ್ಲ ಕಂಟ್ರೋಲ್ ಬರ್ತದೆ, ಸ್ಟೇರಿಂಗಲ್ಲಿ ಬ್ಲೂಟೂತ್ ಕನೆಕ್ಟಿವಿಟಿ ಎಲ್ಲ ಉಂಟು.
ಹಾಂ ಹಾಂ ಈ ಥರ ಫೀಚರ್ಸ್ ಐತ್ರಿ ಗಾಡಿ ಒಳಗೆ ಇಂಟೀರಿಯರ್?
ಹೌದು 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 ಹೌದು.
ಓಕೆ, ತೊಗೊಂಡ್ರು ಏನೋ ₹1 ಕೆಲಸ ಮಾಡೋಂಥ ಅವಶ್ಯಕತೆನೂ ಇಲ್ಲ, ಬೇರೆ ಏನಾದರೂ ಎಕ್ಸ್ಟ್ರಾ ಪೇಮೆಂಟ್ ಮಾಡಿಸೋ ಅವಶ್ಯಕತೆ ಇಲ್ಲ?
ಒಂದು ರೂಪಾಯಿ ಕೆಲಸ ಇಲ್ಲ. ಇಲ್ಲ ಸರ್, ಏನು ಮಾತಾಡಲಿಕ್ಕಿಲ್ಲ ಗಾಡಿ ಮೇಲೆ.
ಓಕೆ ಸರ್, ಇದು ಲೋನಲ್ಲಿ ಇರುವಂಥದ್ದು ಫುಲ್ ಕ್ಯಾಶಲ್ಲಿ ಐತ್ರಿ?
ಫುಲ್ ಕ್ಯಾಶಲ್ಲಿ ಉಂಟು ಗಾಡಿ.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡಿದ್ರೆ FC, insurance ಇಲ್ಲಿ ತನಕ ರನ್ನಿಂಗ್ ಇಟ್ಟಿದ್ರೆ, FC ಅಂತೂ ರನ್ನಿಂಗ್ ಇದ್ದೇ ಇರುತ್ತೆ 2018 ಮಾಡಲ್ ಅಂದ ಬಳಿಕ.
ಇನ್ಶೂರೆನ್ಸ್ ಫ್ರೆಶ್ ಉಂಟು, ಹೌದು.
ಫ್ರೆಶ್ ಐತ್ರಿ ಇನ್ಶೂರೆನ್ಸ್ ಕೂಡ?
ಹೌದು ಹೌದು.
ಓಕೆ ರೀ, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಪ್ರೈಸ್ ಅದನ್ನು ನಾವು 470 ಹೇಳ್ತೇವೆ ಸರ್.
4,70,000.
75,000, 75,000.
75,000 ಹೇಳ್ತಾ ಇದ್ದೀರಾ?
ಹೌದು.
ಓಕೆ, ಮಾಡಲ್ ಬಂದುಬಿಟ್ಟು 2018 ಮಾಡಲು, ತಾವು ಫಸ್ಟ್ ಓನರು, ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು ಹೌದು ಹೌದು.
ಇದರಲ್ಲಿ ನೆಗೋಷಿಯಬಲ್ ಏನು ಮಾಡ್ಕೊಡ್ತೀರಾ ನಮ್ಮ ಕಡೆಯಿಂದ ಬಂದವರಿಗೆ?
ಒಂದು 15,000 ಬಿಟ್ಟು ಕೊಡ್ತೇವೆ ಸರ್.
15,000 ಬಿಟ್ಟು ಕೊಡ್ತೀರಾ?
ಹೌದು.
ಓಕೆ, ಅಂದರೆ 4,60,000 ಕೊಡ್ತೀರಾ?
ಹೌದು, ಫೈನಲ್ ಅದು.
ಫೈನಲ್ ರೇಟೇ ಆಗುತ್ತಾ ಏನು ಇದರಲ್ಲಿ ಕೂಡ ಹೆಚ್ಚು ಕಡಿಮೆ ಮಾಡಿಕೊಡೋಂಥ ಪ್ರಯತ್ನ ಮಾಡ್ತೀರಾ ಸರ್?
ಅದರೊಳಗೆ ಕಷ್ಟ ಸರ್, ನೋಡುವ, ನಿಮ್ಮ ಕಡೆಯಿಂದ ಬಂದರೆ, ಏನಾದರೂ ಬಂದರೆ ನೋಡುವ ಮತ್ತೆ.
ಅದ್ರಲ್ಲಿ ನೋಡ್ಕೊಡೋ ಪ್ರಯತ್ನ ಮಾಡ್ತೀರಾ?
ಹೌದು ಹೌದು.
ಗಾಡಿ ಇರೋಂಥ location?
Mangaluru beach road, Mangaluru beach road.
Okay, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿದ್ರಿ?
ಇದೇ ನಂಬರ್ ಸರ್.
ಅಪ್ಡೇಟ್ ಮಾಡಿರ್ತೀನಿ ನೋಡಿ ಸರ್, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ.
ಓಕೆ ಓಕೆ.
Thank you sir.
ಸರಿ ಸರ್.